ಅಪಘಾತಕ್ಕೆ ವಿದೇಶದಲ್ಲಿ ಭಾರತೀಯ ಯುವತಿ ಸಾವು. ಯುವತಿ ಕುಟುಂಬಕ್ಕೆ 240 ಕೋಟಿ ರೂಪಾಯಿ ಪರಿಹಾರ. ಪೊಲೀಸ್ ಅಧಿಕಾರಿ ದರ್ಪಕ್ಕೆ ತಕ್ಕ ಶಾಸ್ತಿ. ತಾಯ್ನಾಡಿನಿಂದ ಕನಸನ್ನ ಹೊತ್ತು ಅಮೆರಿಕದಂತ ದೂರದ ದೇಶದಲ್ಲಿ ಉನ್ನತ ಶಿಕ್ಷಣ ಪಡೆದು ದೇಶಕ್ಕೂ ಕುಟುಂಬಕ್ಕೂ ಕೀರ್ತಿ ತರಲು ಅದೆಷ್ಟೋ ಯುವಕ ಯುವತಿಯರು ಹವಣಿಸುತ್ತಾರೆ. ಆದರೆ ಇಂತಹ ಕನಸು ಹೊತ್ತು ಹೋದವರು ಅರ್ಧಕ್ಕೆ ಜೀವ ನಿಲ್ಲಿಸಿದ್ರೆ ಹೇಗಾಗ್ಬೇಡ ಹೇಳಿ. ಹೌದು, ಅಮೆರಿಕದಲ್ಲಿ ಕನಸು ಹೊತ್ತು ಸಾಗಿದ ಯುವತಿಯ ಬದುಕು ಅಂತ್ಯವಾಗಿದೆ. ವಿದೇಶದಲ್ಲಿ ಉನ್ನತ ಶಿಕ್ಷಣ ಪಡೆದು ತನ್ನ ಕುಟುಂಬಕ್ಕೆ ಆಸರೆಯಾಗಬೇಕೆಂಬ ಹಂಬಲ ಹೊತ್ತಿದ್ದ ಆ 23 ವರ್ಷದ ಯುವತಿ ಬದುಕು ಅಂತ್ಯವಾಗಿದೆ. ಎಸ್, ಆಕೆಯ ಹೆಸರು ಜಾಹ್ನವಿ ಕಂದುಲ. ಭಾರತೀಯ ಮೂಲದ ಯುವತಿ ಶಿಕ್ಷಣಕ್ಕೆಂದು ಅಮೆರಿಕಕ್ಕೆ ತೆರಳುತ್ತಾರೆ. ಸದಾ ಆಕ್ಟಿವ್, ಮುಗುಳ್ನಗುವಿನೊಂದಿಗೆ ಭವಿಷ್ಯದ ಕನಸು ಕಾಣುವ ಹುಡುಗಿ. ಈ ಜೀವಕ್ಕೆ ವಿಧಿ ಪೊಲೀಸ್ ವಾಹನದ ರೂಪದಲ್ಲಿ ಮೃತ್ಯುವಾಗಿ ಬರುತ್ತದೆ ಎಂದು ಯಾರು ತಾನೇ ಊಹಿಸಿದ್ದರು? ರಸ್ತೆ ದಾಟುವಾಗ ಪೊಲೀಸ್ ಅಧಿಕಾರಿ ಒಬ್ಬರ ಕಾರಿಗೆ ಯುವತಿ ಬಲಿಯಾಗಿದ್ದಾಳೆ. ಅಧಿಕಾರಿಯ ಕಾರು ಆಕೆಯ ಪ್ರಾಣವನ್ನೇ ತೆಗೆಯಲಿಲ್ಲ, ಬದಲಿಗೆ ಆಕೆಯ ಕುಟುಂಬದ ಭರವಸೆಯ ದೀಪವನ್ನೇ ಆರಿಸಿಬಿಟ್ಟಿತು. ಆದರೆ ಸಾವಿನ ನೋವು ಒಂದು ಕಡೆಯಾದರೆ, ಅದಾದ ನಂತರ ನಡೆದ ಘಟನೆಗಳು ಇಡೀ ಮನುಕುಲವೇ ತಲೆ ತಗ್ಗಿಸುವಂತೆ ಮಾಡಿತು. ಯುವತಿ ಗಾಯದಿಂದ ನರಳಿ ಜೀವ ಬಿಟ್ಟಿದ್ದಾರೆ. ಅಲ್ಲಿಂದ ಪೊಲೀಸ್ ಅಧಿಕಾರಿ ಆಕೆಯ ಸಾವಿನ ಹಣದಿಂದ ಅಳೆದಿದ್ದಾರೆ. ಆಕೆಯ ಸಾವನ್ನ ಅಪಹಾಸ್ಯ ಮಾಡಿದ್ದಾರೆ. ಇಂತಹ ಅಧಿಕಾರಿಗೆ ಅಲ್ಲಿನ ಕಾನೂನು ವ್ಯವಸ್ಥೆ ಸರಿಯಾಗಿ ಪಾಠ ಕಲಿಸಿದೆ. ಯುವತಿಯ ಕುಟುಂಬಕ್ಕೆ ಬರೋಬ್ಬರಿ 240 ಕೋಟಿ ರೂಪಾಯಿ ಪರಿಹಾರ ಕೊಡಿಸಿದೆ. ಬನ್ನಿ, ಏನಿದು ಘಟನೆ, ಹೇಗಾಯ್ತು ಅಪಘಾತ, ಯಾರು ಆ ದುರಹಂಕಾರಿ ಅಧಿಕಾರಿ, ಡೀಟೇಲ್ ಆಗಿ ನೋಡೋಣ. ಅದು 2023ರ ಜನವರಿ 23ರ ರಾತ್ರಿ. ಸಿಯೆಟಲ್ ನಗರದ ಸೌತ್ ಲೇಕ್ ಯೂನಿಯನ್ ಪ್ರದೇಶ. ಚಳಿಗಾಲದ ರಾತ್ರಿಯಲ್ಲಿ ಜಾಹ್ನವಿ ಕಂದುಲರವರು ಡೆಕ್ಸ್ಟರ್ ಅವೆನ್ಯೂ ನಾರ್ತ್ ಮತ್ತು ಥಾಮಸ್ ಸ್ಟ್ರೀಟ್ ಬಳಿಯ ಕ್ರಾಸ್ ವಾಕ್ ನಲ್ಲಿ ರಸ್ತೆ ದಾಟುತ್ತಿದ್ದರು. ಅದೇ ಸಮಯದಲ್ಲಿ ಸಿಯೆಟಲ್ ಪೊಲೀಸ್ ಅಧಿಕಾರಿ ಕೆವಿನ್ ಡೇವ್ ಅವರಿಗೆ ಡ್ರಗ್ಸ್ ಓವರ್ಡೋಸ್ ಪ್ರಕರಣವೊಂದರ ಕರೆ ಬರುತ್ತದೆ. ಆತುರದಲ್ಲಿ ಹೊರಟ ಡೇವ್ ತಮ್ಮ SUV ಕಾರನ್ನ ಅಕ್ಷರಶಃ ರಾಕೆಟ್ನಂತೆ ಓಡಿಸುತ್ತಿದ್ದರು. ಆ ರಸ್ತೆಯಲ್ಲಿ ವಾಹನ ಚಲಾಯಿಸಬೇಕಾದ ಗರಿಷ್ಠ ವೇಗ ಗಂಟೆಗೆ 25 ಮೈಲಿಗಳು. ಆದರೆ ಕೆವಿನ್ ಡೇವ್ ಅವರ ಕಾರು ಚಲಿಸುತ್ತಿದ್ದುದು ಬರೋಬ್ಬರಿ 74 ಮೈಲಿ ವೇಗ. ನಿಯಮಗಳ ಪ್ರಕಾರ ತುರ್ತು ಪರಿಸ್ಥಿತಿಯಲ್ಲೂ ಇಷ್ಟು ವೇಗವಾಗಿ ಹೋಗುವಾಗ ಸೈರನ್ ಮೊಳಗಿಸಬೇಕು. ಆದರೆ ಡೇವ್ರವರು ಸೈರನ್ ಕೂಡ ಹಾಕಿರಲಿಲ್ಲ. ಜಾಹ್ನವಿ ಅವರು ವೇಗವಾಗಿ ಬರುತ್ತಿದ್ದ ಕಾರನ್ನ ಗಮನಿಸಿದರು. ತಕ್ಷಣವೇ ರಸ್ತೆ ದಾಟಲು ಓಡಲು ಪ್ರಯತ್ನಿಸಿದರು. ಆದರೆ ಆ ದೈತ್ಯ ಕಾರಿನ ವೇಗದ ಮುಂದೆ ಜಾಹ್ನವಿಯ ವೇಗ ಸಾಲಲಿಲ್ಲ. ಕಣ್ಣು ಮುಚ್ಚಿ ತೆರೆಯುವಷ್ಟರಲ್ಲಿ ಕೆವಿನ್ ಡೇವ್ ಅವರ ವಾಹನ ಜಾಹ್ನವಿಯವರಿಗೆ ಡಿಕ್ಕಿ ಹೊಡೆದಿತ್ತು.
ಅಪಘಾತದ ತೀವ್ರತೆ ಎಷ್ಟಿತ್ತೆಂದರೆ ಜಾಹ್ನವಿ ಅವರು ಸುಮಾರು 137 ಅಡಿಗಳಷ್ಟು ದೂರಕ್ಕೆ ಹಾರಿ ಬಿದ್ದರು. ರಕ್ತದ ಮಡುವಿನಲ್ಲಿ ಬಿದ್ದ ಆಕೆಯನ್ನ ಆಸ್ಪತ್ರೆಗೆ ಸೇರಿಸಲಾದರೂ ಕೂಡ ಹಾರ್ಬರ್ you medical ಸೆಂಟರ್ನಲ್ಲಿ ಆಕೆಯ ಪ್ರಾಣ ಪಕ್ಷಿ ಹಾರಿ ಹೋಯಿತು. ಸಾವಿನಲ್ಲೂ ದರ್ಪ ಮೆರೆದ ಅಧಿಕಾರಿ, ಯುವತಿ ಸಾವನ್ನ ಹಣದಿಂದ ಅಳೆದ ಖಾಕಿ. ಅಪಘಾತಗಳು ಸಂಭವಿಸುತ್ತವೆ, ಅದು ದುರಂತ. ಆದರೆ ಈ ಪ್ರಕರಣದಲ್ಲಿ ಜಗತ್ತನ್ನೇ ರೊಚ್ಚಿಗೆಬ್ಬಿಸಿದ್ದು ಅಪಘಾತದ ನಂತರ ನಡೆದ ಒಂದು ಅಮಾನವೀಯ ಘಟನೆ. ಅಪಘಾತದ ತನಿಖೆಗೆ ಅಥವಾ ಪರಿಶೀಲನೆಗೆ ಬಂದಿದ್ದ ಮತ್ತೋರ್ವ ಪೊಲೀಸ್ ಅಧಿಕಾರಿ, ಸಿಯೆಟಲ್ ಪೊಲೀಸ್ ಅಧಿಕಾರಿಗಳ ಗಿಲ್ಡ್ ಉಪಾಧ್ಯಕ್ಷ ಡೇನಿಯಲ್ ಅಡೆರರ್ ತನ್ನ ಬಾಡಿ ಕ್ಯಾಮೆರಾ ಆನ್ ಆಗಿರುವುದನ್ನ ಅರಿಯದೆ ಫೋನ್ನಲ್ಲಿ ಮಾತನಾಡಲಾರಂಭಿಸಿದ. ಗಿಲ್ಡ್ ಅಧ್ಯಕ್ಷ ಮೈಕ್ ಸೋಲನ್ ಜೊತೆಗಿನ ಕರೆಯಲ್ಲಿ ಅಡೆರರ್ ಆಡಿದ ಮಾತುಗಳು ಎಂಥವರಿಗೂ ಪಿತ್ತ ನೆತ್ತಿಗೇರಿಸುವಂತಿತ್ತು. ಒಬ್ಬ ಯುವತಿ ರಕ್ತದ ಮಡುವಿನಲ್ಲಿ ನರಳುತ್ತಿರುವಾಗ ಅಥವಾ ಪ್ರಾಣ ಬಿಟ್ಟಾಗ ಅಡರಲ್ ಜೋರಾಗಿ ನಗ್ತಾ ಇದ್ದ. ಅವಳೊಬ್ಬ ಸಾಧಾರಣ ವ್ಯಕ್ತಿ ಅಷ್ಟೇ ಎಂದು ಹೇಳುತ್ತಾ ಜಾಹ್ನವಿ ಅವರ ಸಾವನ್ನ ಲೇವಡಿ ಮಾಡಿದ. ಅಷ್ಟೇ ಅಲ್ಲ, ನಗರ ಆಡಳಿತ ಸುಮ್ಮನೆ ಒಂದು ಚೆಕ್ ಬರೆದು ಕೊಡಲಿ, $11,000 ಸುಮಾರು 9 ಲಕ್ಷ ರೂಪಾಯಿ ಕೊಟ್ಟರೆ ಸಾಕು. ಅವಳೇನು 43 ವರ್ಷದವಳಲ್ಲ, ಅವಳಿಗೆ 26 ವರ್ಷವಷ್ಟೇ. ಅವಳ ಜೀವನಕ್ಕೆ ಸೀಮಿತ ಮೌಲ್ಯವಿದೆ ಎಂದು ಹೇಳುವ ಮೂಲಕ ಅಧಿಕಾರದ ಮದವನ್ನ ಪ್ರದರ್ಶನ ಮಾಡಿದ್ದ. ಒಬ್ಬ ಮನುಷ್ಯನ ಪ್ರಾಣಕ್ಕೆ, ಒಬ್ಬ ವಿದ್ಯಾರ್ಥಿನಿಯ ಕನಸಿಗೆ ಸೀಮಿತ ಮೌಲ್ಯ ಎಂದು ಹಣಪಟ್ಟಿ ಕಟ್ಟಿದ್ದ ಆತನ ಮಾತುಗಳು ರೆಕಾರ್ಡ್ ಆಗಿದ್ದವು. ಯಾವಾಗ ಈ ವಿಡಿಯೋ ಜಗತ್ತಿನ ಮುಂದೆ ಬಂತು, ಸಿಯೆಟಲ್ ಮಾತ್ರವಲ್ಲ, ಇಡೀ ಭಾರತವೇ ಕುದಿಯಿತು. ಒಬ್ಬ ಪೊಲೀಸ್ ಅಧಿಕಾರಿಯಾಗಿ ಇಷ್ಟು ಕೀಳು ಮಟ್ಟಕ್ಕೆ ಇಳಿಯಲು ಹೇಗೆ ಸಾಧ್ಯ ಎಂಬ ಪ್ರಶ್ನೆ ಪ್ರತಿಯೊಬ್ಬರಲ್ಲೂ ಮೂಡಿತ್ತು. ಅಧಿಕಾರಿ ವಿರುದ್ಧ ಕುಟುಂಬಸ್ಥರ ಆಕ್ರೋಶ, ಸಿಯೆಟಲ್ನ ಬೀದಿಗಳಲ್ಲಿ ಪ್ರತಿಭಟನೆ. ನನ್ನ ಮಗಳ ಪ್ರಾಣಕ್ಕೆ ಬೆಲೆ ಕಟ್ಟಲು ನೀವು ಯಾರು ಎಂಬುದು ಜಾಹ್ನವಿ ತಾಯಿಯ ಆಕ್ರಂದನವಾಗಿದೆ. ಸಿಯೆಟಲ್ನ ದಕ್ಷಿಣ ಏಷ್ಯಾ ಸಮುದಾಯದವರು ಬೀದಿಗಿಳಿದು ಅಮೆರಿಕದಾದ್ಯಂತ ಇರುವ ಭಾರತೀಯರು ಈ ವರ್ಣಭೇದ ಮತ್ತು ಅಮಾನವೀಯ ಧೋರಣೆಯನ್ನ ಖಂಡಿಸಿದರು. ಜಾಹ್ನವಿ ಕಲಿಯುತ್ತಿದ್ದ ಕಾಲೇಜು ಆಕೆಗೆ ಮರಣೋತ್ತರ ಪದವಿ ನೀಡಿ ಗೌರವಿಸಿತು. ಈ ಒತ್ತಡಕ್ಕೆ ಮಣಿದ ಸಿಯೆಟಲ್ ಪೊಲೀಸ್ ಇಲಾಖೆ ತನಿಖೆ ನಡೆಸಿತು. ಅಪಘಾತ ಮಾಡಿದ ಕೆವಿನ್ ಡೇವ್ ಅಸುರಕ್ಷಿತವಾಗಿ ವಾಹನ ಚಲಾಯಿಸಿದ್ದಕ್ಕೆ ಮತ್ತು ತುರ್ತು ಪರಿಸ್ಥಿತಿಯ ನಿಯಮಗಳನ್ನು ಪಾಲಿಸದಿರುವುದು ದೃಢಪಟ್ಟಿದೆ. ಆತನಿಗೆ $5,000 ದಂಡ ವಿಧಿಸಿ ಕೆಲಸದಿಂದ ವಜಾಗೊಳಿಸಲಾಯಿತು. ಆದರೆ ಆತನ ಮೇಲೆ ಯಾವುದೇ ಕ್ರಿಮಿನಲ್ ಕೇಸ್ ದಾಖಲಿಸಿಲ್ಲ ಎಂಬುದು ಇಂದಿಗೂ ಕುಟುಂಬದವರ ಅಸಮಾಧಾನಕ್ಕೆ ಕಾರಣವಾಗಿದೆ. ಇನ್ನು ಸಾವನ್ನು ಅಣುಕಿಸಿದ ಡೇನಿಯಲ್ ಅಡರೆಲ್ ಮೇಲೂ ಇಲಾಖೆ ಕ್ರಮ ಕೈಗೊಂಡಿದೆ. ಆತನ ಮಾತುಗಳು ಇಲಾಖೆಯ ಘನತೆಗೆ ಕಪ್ಪು ಚುಕ್ಕೆ ಎಂದು ಪರಿಗಣಿಸಿ ಆತನನ್ನ ವಜಾಗೊಳಿಸಲಾಯಿತು. ವಿಚಿತ್ರವೆಂದರೆ ಈ ಅಡರೆಲ್ ಈಗ ತನ್ನ ವಜಾ ಆದೇಶವನ್ನು ಪ್ರಶ್ನಿಸಿ ತನಗೆ $25 ಮಿಲಿಯನ್ ಪರಿಹಾರ ಸಿಗಬೇಕೆಂದು ನಗರದ ವಿರುದ್ಧವೇ ದಾವೆ ಹೂಡಿದ್ದಾನೆ. ಯುವತಿ ಕುಟುಂಬಕ್ಕೆ 240 ಕೋಟಿ ರು ಪರಿಹಾರ.
ಯುವತಿ ಸಾವಿಗೆ ಮರುಗಿದ ಸಿಯೇಟಲ್ ಜನತೆ. ಜಾಹ್ನವಿ ಕುಟುಂಬ ನಡೆಸಿದ ಕಾನೂನು ಹೋರಾಟ ಕೊನೆಗೂ ಒಂದು ಹಂತಕ್ಕೆ ಬಂದು ನಿಂತಿದೆ. ಕಿಂಗ್ ಕೌಂಟಿ ಸುಪೀರಿಯರ್ ಕೋರ್ಟ್ನಲ್ಲಿ ಹೂಡಲಾದ ದಾವೆಯಲ್ಲಿ ಜಾಹ್ನವಿರವರು ಸಾಯುವ ಮುನ್ನ ಅನುಭವಿಸಿದ ಭಯ, ತೀವ್ರ ಮಾನಸಿಕ ಆಘಾತ ಮತ್ತು ದೈಹಿಕ ನೋವಿನ ಪರಿಹಾರ ಕೋರಲಾಗಿತ್ತು. ಅಂದು ಯಾವ ಪೊಲೀಸ್ ಅಧಿಕಾರಿ $11,000 ಚೆಕ್ ಕೊಟ್ಟರೆ ಸಾಕು ಎಂದು ನಗಾಡಿದ್ದನು, ಇಂದು ಅದೇ ಸಿಯೇಟಲ್ ನಗರ ಆಡಳಿತ ಜಾಹ್ನವಿ ಕುಟುಂಬಕ್ಕೆ ಬರೋಬ್ಬರಿ $29 ಮಿಲಿಯನ್ ಅಂದ್ರೆ ಸುಮಾರು 240 ಕೋಟಿ ರೂಪಾಯಿ ಪರಿಹಾರ ನೀಡಲು ಒಪ್ಪಿಕೊಂಡಿದೆ. ಇದು ಆ ಅಧಿಕಾರಿಯ ಅಹಂಕಾರಕ್ಕೆ ಸಿಕ್ಕ ತಕ್ಕ ಶಾಸ್ತಿ ಎಂದೇ ವಿಶ್ಲೇಷಿಸಲಾಗುತ್ತಿದೆ. ನಗರದ ಅಟಾರ್ನಿ ಎರಿಕಾ ಇವಾನ್ಸ್ ರವರು ಹೇಳಿಕೆಯೊಂದನ್ನು ನೀಡಿ, ಜಾಹ್ನವಿ ಕಂದುಲರವರ ಸಾವು ಹೃದಯ ವಿದ್ರಾವಕ. ಅವರ ಜೀವಕ್ಕೆ ಬೆಲೆ ಇತ್ತು. ಅವರ ಕುಟುಂಬಕ್ಕೆ, ಸ್ನೇಹಿತರಿಗೆ ಮತ್ತು ನಮ್ಮ ಸಮುದಾಯಕ್ಕೆ ಅವರ ಜೀವನ ಮುಖ್ಯವಾಗಿತ್ತು. ಈ ಆರ್ಥಿಕ ಪರಿಹಾರವು ಅವರ ಕುಟುಂಬಕ್ಕೆ ಸ್ವಲ್ಪ ಮಟ್ಟಿಗಾದರೂ ಸಮಾಧಾನ ತರಲಿ ಎಂದು ನಗರ ಆಶಿಸುತ್ತದೆ ಎಂದು ತಿಳಿಸಿದ್ದಾರೆ. ಆದರೆ ಇಲ್ಲೊಂದು ಕಟು ಸತ್ಯವಿದೆ. ಸಿಯೇಟಲ್ ನಗರಕ್ಕೆ ಇಂತಹ ದೊಡ್ಡ ಮೊತ್ತದ ಪರಿಹಾರ ನೀಡುವುದು ಹೊಸದೇನಲ್ಲ. 2016ರಲ್ಲಿ ಆಂಬ್ಯುಲೆನ್ಸ್ನಲ್ಲಿ ಡಿಕ್ಕಿಯಾಗಿ ವಕೀಲೆ ಬ್ರೂಕ್ ಟೇಲರ್ ಅವರಿಗೆ ಗಾಯವಾದಾಗ $65.75 ಮಿಲಿಯನ್ ನೀಡಲಾಗಿತ್ತು. ಜಾರ್ಜ್ ಫ್ಲಾಯ್ಡ್ ಹತ್ಯೆಯ ನಂತರ ನಡೆದ ಪ್ರತಿಭಟನೆಯಲ್ಲಿ ಆಂಟೋನಿಯಾ ಮೆಸ್ ಜೂನಿಯರ್ ಸಾವಿಗೆ $30 ಮಿಲಿಯನ್ ನೀಡಲಾಗಿತ್ತು. ನೂರಾರು ಕನಸುಗಳನ್ನ ಹೊತ್ತು ವಿದೇಶದಲ್ಲಿ ಓದಿ ಕುಟುಂಬಕ್ಕೆ ಆಸರೆಯಾಗಬೇಕಿದ್ದ ಮಗಳು ಮಣ್ಣಲ್ಲಿ ಸಮಾಧಿಯಾಗಿದ್ದಾಳೆ. ಇಡೀ ಕುಟುಂಬ ಈಗ ಕಣ್ಣೀರಲ್ಲಿ ಕೈ ತೊಳೆಯುತ್ತಿದೆ. $29 ಮಿಲಿಯನ್ ಇಂದೂ ಕೂಡ ದೊಡ್ಡ ಮೊತ್ತ ನಿಜ. ಈ ಹಣದಿಂದ ಜಾಹ್ನವಿರವರ ಕುಟುಂಬದ ಆರ್ಥಿಕ ಕಷ್ಟಗಳು ನೀಗಬಹುದು. ಆದರೆ ಆ ತಾಯಿ ಕಳೆದುಕೊಂಡ ಮಗಳು ವಾಪಸ್ ಬರುತ್ತಾಳೆಯೇ? ಅಮ್ಮ ಎಂದು ಕರೆಯುವ ಆ ಧ್ವನಿ ಮತ್ತೆ ಕೇಳಿಸುತ್ತದೆ? ಖಂಡಿತ ಇಲ್ಲ. ವಿದೇಶದಲ್ಲಿರುವ ಭಾರತೀಯರ ಸುರಕ್ಷತೆ ಹಾಗೂ ಅಲ್ಲಿನ ವ್ಯವಸ್ಥೆ ಬಗ್ಗೆ ಈಗ ಪ್ರಶ್ನೆ ಎದ್ದಿದೆ. ವಿದೇಶದಲ್ಲಿ ಭಾರತೀಯರು ಬೇಕಾಬಿಟ್ಟಿ ಪ್ರಾಣ ಕಳೆದುಕೊಳ್ಳುತ್ತಿದ್ದಾರೆ, ಬೀದಿ ಹೆಣವಾಗ್ತಾ ಇದ್ದಾರೆ. ಜಾಹ್ನವಿ ಕಂದುಲಾ ಇಂದು ನೆನಪು ಮಾತ್ರ. ಆದರೆ ಆಕೆಯ ಸಾವು ಮೂಡಿಸಿದ ಸಂಚಲನ ಮತ್ತು ಸಿಕ್ಕ ಆ ಪರಿಹಾರ ಮುಂದೊಂದು ದಿನ ಯಾವ ಅಧಿಕಾರಿಯೂ ಮತ್ತೊಬ್ಬರ ಸಾವನ್ನು ಕಂಡು ನಗಾಡುವ ಮುನ್ನ 100 ಬಾರಿ ಯೋಚಿಸುವಂತೆ ಮಾಡಿದೆ. ಇದಾಗಿತ್ತು ಈ ಕ್ಷಣದ ಅಪ್ಡೇಟ್. ಇದೇ ರೀತಿಯ ಅಪ್ಡೇಟ್ಗಾಗಿ Vijay Karnataka website, YouTube page, Facebook page follow ಮಾಡ್ತಾ ಇರಿ. ಧನ್ಯವಾದ.